ಲಲಿತಾ, ಲಲಿತಾ, ಸ್ವಲ್ಪ ಆಚೆ ಬಾರೆ.
ಯಾಕ್ರಿ ಒಂದೇ ಸವನೆ ಉಸಿರು ಬಿಗಿ ಹಿಡಿದು ಕರೀತಾ ಇದ್ದೀರಲ್ಲ, ಏನ್ ವಿಷಯ?
ಅಲ್ಲ ಕಣೆ, ಮದುವೆಯಾಗಿ ಬಂದು ಒಂದು ವರ್ಷವಾಯಿತು.
ಹ
ಮೂರು ಹೊತ್ತು ಮನೆಯೊಳಗೇನೆ ಕುಳಿತೆ ಅಡಿಗೆ ಮನೆಯೊಳಗೆ. ಮನೆಯಲ್ಲಿ ಒಬ್ಬ ಗಂಡ ಇದ್ದಾನೆ, ಅವನ ಬಗ್ಗೆ ಯೋಗಕ್ಷೇಮ ಮಾತಾಡಬೇಕು. ಅವನು ಕೂಡ ಒಂದೇನು ಏನು ಅನ್ಸಲ್ವೇನು ನನಗೆ?
ಹ್ಮ್ ನಿಮ್ ಜೊತೆ ಎರಡು ನಾಲ್ಕು ಎಂಟು ಹತ್ತು ಮಾತಾಡ್ತಾ ಕೂತ್ಕೊಂಡ್ರೆ ಒಳಗಡೆ ಮನೆ ಕೆಲಸ ಯಾರೇ ಮಾಡ್ತಾರೆ?
ಪಾಪ, ನೀನು ಬಿಟ್ಟು ನಮ್ಮ ಮನೆಯಲ್ಲಿ ಮಾಡೋರು ಯಾರು ಇಲ್ಲ ಕಣೆ, ಹೌದಲ್ವಾ?
ಗೊತ್ತಿದೆ ಇಲ್ಲ
ಸ್ವಲ್ಪ ಬಾಯಿಲಿ
ಯಾಕೆ?
ಆಚೆ ತಿರುಗು, ತಿರುಗಿ ಆಚೆ.
ಯಾಕೆ? ಏನಿದು ಮಲ್ಲಿಗೆ ಹೂ ತಗೊಂಡ್ಬಿಟ್ಟಿದ್ದೀರಾ ಸಾಹೇಬ್ರು? ಏನ್ ವಿಷಯ, ಏನ್ ಸಮಾಚಾರ?
ವಿಷಯ ಸಮಾಚಾರ ಶ್ರೀಮತಿಯವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಇಲ್ಲಪ್ಪ, ನಂಗೆ ಗೊತ್ತಿಲ್ಲ.
ಏ ಲಲಿತಾ, ಇಂದಿಗೆ ನಮ್ಮ ಮದುವೆಯಾಗಿ ಒಂದು ವರ್ಷ ಆತ ಕಣೆ.
ಹ್ಮ್ ಓಹೋ ಹೋ ಹೋ, ಇವತ್ತು ನಮ್ಮ ಮದುವೆಯಾದ ಮೊದಲನೇ ವರ್ಷದ ದಿನ ಏನು?
ಅದಕ್ಕಾಗಿ ಸತಿಯ ಕೈ ಹಿಡಿದು ಬಂದ ಪತಿಯ ಕೈ ಹಿಡಿದು ಬಂದ ಸತಿಗೆ ಇವತ್ತು ಸಂತೋಷದ ದಿನಲ್ಲವೇ? ಅದಕ್ಕಾಗಿ ನಿನ್ನ ಮುಡಿಗೆ ಮಲ್ಲಿಗೆ ಹೂ ತಂದಿರುವೆ.
ಅದಕ್ಕೆ ತಮ್ಮಂದ್ರನ್ನೆಲ್ಲ ಹೊರಗೆ ಕಳಿಸ್ಬಿಟ್ಟಿದ್ದೀರಿ ಅಂತ ಕಾಣುತ್ತೆ.
ಹೌದು, ಮತ್ತೆ ತಮ್ಮಂದಿದ್ರೆ ಹೀಗೆಲ್ಲ ಮಾಡಕ್ಕಾಗುತ್ತೆ?
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿತ್ತಂತೆ.
ಆಗ್ಲಿ ಬಿಡು, ಯಾರೇನಂತಾರೆ? ಮದುವೆಯಾಗಿ ಒಂದು ವರ್ಷವಾಯ್ತು, ಅಣ್ಣ ನನ್ನ ಅತ್ತಿಗೆ ಯಾವ ರೀತಿಯಾಗಿ ನೋಡ್ಕೊಂತಿದ್ದಾಳೆ ಅಂತ ಅಂತಾರೆ.
ನೋಡ್ರಿ, ಯಾವ ಜನ್ಮದ ಪುಣ್ಯವೋ ಏನು, ನೀವು ನನಗೆ ಈ ಜನ್ಮದಲ್ಲಿ ಪತಿಯಾಗಿ ಬಂದಿದ್ದೀರಿ. ಮುಂದಿನ ಜನ್ಮ ಅಂತ ಇದ್ರೆ ನೀವೇ ಪತಿಯಾಗಿ ಸಿಗ್ಲಿ ಅಂತ ಕಲ್ಮೇಶ್ವರನ ಹತ್ರ ಬೇಡ್ಕೊಳ್ತೀನ್ರಿ.
ಛೇ ಛೇ ಲಲಿತಾ, ಮದುವೆಯಾಗಿ ಬಂದು ಒಂದು ವರ್ಷದಲ್ಲಿ ತಂದೆ ತಾಯಿಯನ್ನ ಅಣ್ಣ ತಮ್ಮಂದಿರನ್ನು ದೂರ ಮಾಡುವ ಇಂತಹ ಕರುಣಾಹೀನ ಪ್ರಪಂಚದಲ್ಲಿ ಎಲ್ಲರೂ ನನ್ನವರು, ನನ್ನ ಹೆತ್ತ ಮಕ್ಕಳು ಅಂತ ನೋಡ್ತಾ ಇದೆಯಲ್ಲ, ನೀನೇ ನನ್ನ ನಿಜವಾದ ಬಾಳಿನ ದೇವತೆ ಕಣೆ.
ಹೀಗೆ ಯಾಕ್ರಿ ಮಾತಾಡ್ತೀರಿ? ನೋಡ್ರಿ, ಇದೆಲ್ಲವೂ ಅತ್ತಿಗೆಯಾದ ನನ್ನ ಕರ್ತವ್ಯ. ಹೆಣ್ಣಾದವಳು ತನ್ನ ತವರು ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮುತ್ತೈದೆಯಾಗಿ ಹೋಗ್ತಾಳೆ. ಹೋದ ನಂತರ ಗಂಡನಾದವನು ಅವಳಿಗೆ ಕುಂಕುಮ ಭಾಗ್ಯವನ್ನ, ಮಾಂಗಲ್ಯ ಭಾಗ್ಯವನ್ನ, ಮಕ್ಕಳ ಭಾಗ್ಯವನ್ನ ಕೊಟ್ಟು ಚಿಕ್ಕ ಮಗುವಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಸಾಕ್ತಾನೆ. ಆದ್ರೆ ಹೆಂಡತಿಯಾದವಳು ಗಂಡನ ತಂದೆ ತಾಯಿಗಳನ್ನ, ಅಣ್ಣ ತಮ್ಮಂದ್ರನ್ನ ಮನೆಯಿಂದ ಹೊರಗೆ ಹಾಕ್ಬಿಡ್ತಾಳಲ್ಲ, ಇದು ಯಾವ ನ್ಯಾಯ ರೀ?
ಹ, ಎಂಥ ಸಾರ್ಥಕದ ಮಾತುಗಳನ್ನಾಡಿದೆ ಲಲಿತಾ, ಎಂಥ ಸಾರ್ಥಕದ ಮಾತುಗಳನ್ನಾಡಿದೆ. ನಿನ್ನ ಮಾತನ್ನ ಕೇಳಿ ನನ್ನ ಹೃದಯದಲ್ಲಿ ಪ್ರೀತಿ ಎಂಬ ಜ್ವಾಲೆ ಉಕ್ಕೇರಿಯುತ್ತಿದೆ ಕಣೆ. ಹ, ಗಂಡನಿಗೆ ಬಾ.
ಬಾಳಿನಲ್ಲಿ ಬರುವಳ ಹೆಂಡತಿ ಎರಡನೇ ತಾಯಿ ಅಂತಾರೆ. ಯಾಕೆಂದ್ರೆ ಹೆತ್ತ ತಾಯಿ ತನ್ನ ಅರ್ಧ ಆಯುಷ್ಯದವರೆಗೆ ಮಗ ಚೆನ್ನಾಗಿರ್ಲಿ ಎಂದು ಕೈ ತುತ್ತು ಮಾಡಿ ಉಣಿಸಿ ಬೆಳೆಸಿ ತನ್ನ ಜೀವನವನ್ನ ಕೊನೆಯ ಗಳಿಗೆಯಲ್ಲಿ ಎರಡನೇ ಹೆಂಡತಿ ಎಂಬ ಪದಕ್ಕೆ ಎರಡನೇ ತಾಯಿಯಾಗಿ ಹೆಂಡತಿಯನ್ನ ಕೊಡ್ತಾಳೆ. ಅಂತ ನನ್ನ ಎರಡನೇ ತಾಯಿ ನೀನೇ ಅಂತ ಅನ್ಸುತ್ತೆ ಕಣೆ.
ರೀ, ಹೊಗಳ್ತಾ ನಿಂತು ಬಿಟ್ರೆ ಕವಿನೇ ಆಗ್ಬಿಡ್ತೀರಿ. ಆ ಏನ್ ಮುಂದಿನ ಕೆಲ್ಸ ಏನಾದ್ರೂ ವಿಚಾರ ಇದೆಯೋ?
ಓಹೋ, ಮುಂದಿನ ಕೆಲಸ ಅಲ್ವಾ ಲಲಿತಾ?
ಏನ್ ಕೆಲ್ಸ? ಅಯ್ಯೋ, ಏನಾಯ್ತ್ರಿ?
ಸ್ವಲ್ಪ ಬಾಯಿಲಿ ಕಣ್ಣಲ್ಲಿ ಧೂಳು ಬಿದ್ದಿದೆ.
ಅನುರಾಗದ ಹೊಸ ಬಹುಜನ್ಮದ ನಮ್ಮ ಈ ಬಂಧವೋ. ಅನುರಾಗದ ಹೊಸ ಬಹುಜನ್ಮದ ನಮ್ಮ ಈ ಬಂಧವೋ. ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ ಜೀವನದ ಸಾಗರದಿ ತೇಲಿದೆಯಾಗಿ, ಜೀವನದ ಸಾಗರದಿ ತೇಲಿದೆಯಾಗಿ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಕಾಡಿದ ಹಾಗೆ.
ಅಂತರಾಳದಲ್ಲಿಯೇ ನೀನು ನೂರು ನೆನಪು ನನಗೆ. ನಿನ್ನ ಮಾತುಗಳು ನನ್ನ ಹೃದಯದೊಳಗೆ. ಏನು ಆತುರವು ಏನು ಕಾತುರವು ಬೇರೆ ಏನು ಕಾಣೆನು. ಅನುರಾಗದ ಹೊಸ ಆನಂದವೋ, ಬಹು ಜನ್ಮದ ನಮ್ಮ ಈ ಬಂಧವೋ. ಚಿನ್ನ ನಿನ್ನ ಪ್ರೀತಿಯ ಮಾತು ಹೊಸ ಮುತ್ತಂತೆ, ನಿನ್ನ ನುಡಿಯ ಸಂಗೀತದಂತೆ. ಪ್ರೀತಿ ಹಾದಿಯಲ್ಲಿ ಕಷ್ಟ ಇಷ್ಟವಾಗದೇನು? ಜೋಡಿ ಜೀವಿಗಳು ಪ್ರೇಮ ದಾರಿಯಲ್ಲಿ ಕಲ್ಲು ಮುಳ್ಳು ಹೂಗಳೇ. ಅನುರಾಗದ ಹೊಸ ಆನಂದವೋ.
ಅಣ್ಣ, ಅತ್ತಿಗೆ.
ಹೇಗೆ ಬಂದ್ರೆ ಸಿಗುತ್ತೆ ಆಶೀರ್ವಾದ. ಯಾಕಪ್ಪ ಹೇಳ್ದೆ ಕೇಳದೆ ಹಾಗೆ ಒಮ್ಮೆಲೆ ಬಂದು ಬಿಟ್ರುವೆ, ಚೆನ್ನಾಗಿದೆಯೇನಪ್ಪ?
ಹೂನಣ್ಣ, ಚೆನ್ನಾಗಿದ್ದೇನೆ.
ಪರೀಕ್ಷೆ ಚೆನ್ನಾಗಿ ಬರ್ದೇನಪ್ಪ ಮೈದುನ?
ಹ್ಞೂ ಅತ್ತಿಗೆಮ್ಮ, ನಿಮ್ಮೆಲ್ಲರ ಆಶೀರ್ವಾದದಿಂದ ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ದೇನೆ. ಅಷ್ಟೇ ಅಲ್ಲ, ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗುತ್ತೇನೆ ಎನ್ನುವ ನಂಬಿಕೆ ನನಗಿದೆ ಅತ್ತಿಗೆ, ನನಗಿದೆ. ಅದಿರಲಿ, ಎಷ್ಟು ದಿನವಾಯಿತು ನಿಮ್ಮನ್ನು ನೋಡಿ? ಚೆನ್ನಾಗಿದ್ರಿ ತಾನೇ?
ನಿಮ್ಮ ಮನೆಗೆ ಏನಾಗಿದೆಯಪ್ಪ? ನಿಮ್ಮತ್ತೆ ಮೂರು ಹತ್ತು ಹಾಕುವ ಬಿಸಿ ಊಟ ಉಂಡು ಗುಂಡು ಕಲ್ತರ ಇದೆ.
ಹೌದಪ್ಪ, ನೀನ್ ಯಾಕೋ ಮೈದಿನ ಇಷ್ಟೊಂದು ಸೊರಗ್ ಬಿಟ್ಟಿದೀಯಾ? ನಿಮ್ಮ ಅಣ್ಣ ಕಳಿಸುವ ದುಡ್ಡು ನಿಂಗೆ ಸಾಕಾಗ್ತಾ ಇಲ್ವೇನೋ?
ಹಾಗೇನಿಲ್ಲ ಹಾಗೇನಿಲ್ಲ ಅತ್ತಿಗೆ, ಇದು ಪರೀಕ್ಷೆ ಸಮಯವಲ್ಲ, ಅದಕ್ಕೆ ಸ್ವಲ್ಪ ಊಟ ನಿದ್ದೆ ಕಡಿಮೆ.
ಹಲೋ ವಿಜಯ್, ಏನು ಹೇಳದೆ ಕೇಳದೆ ಪ್ರತ್ಯಕ್ಷವಾಗಿ ಬಿಟ್ಟೆ ಅಲ್ಲೋ.
ಹೌದಣ್ಣ, ಇಲ್ಲೇ ಸ್ವಲ್ಪ ಕೆಲಸವಿತ್ತು, ಹಾಗೆ ನಿಮ್ಮನ್ನು ನೋಡಿಕೊಂಡು ಹೋದ್ರಾಯ್ತಂತ ಬಂದೆ.
ಏನ ವಿಜಯ್ ಅಂತ ಕೆಲಸ?
ಅಣ್ಣ, ಅದು ಅದು
ಅದಕ್ಕೇಕೆ ಸಂಕೋಚ ಪಟ್ಟುಕೊಳ್ತಿರು ವಿಜಯ? ನೇರವಾಗಿ ಹೇಳು, ಅದೇನಂತ?
ಹೇಳಪ್ಪ, ಅದೇನ್ ವಿಷಯ ಅಂತ ಹೇಳು.
ಮತ್ತೆ ಮತ್ತೆ ನಾನು ಮಿಲಿಟರಿ ಸೆಲೆಕ್ಷನ್ ಆಗಿದ್ದೇನಣ್ಣ.
ನೋಡು ವಿಜಯ, ನಿನಗೆ ಮಿಂಟ್ರಿಗೆ ಹೋಗಲಿಕ್ಕೆ ಮನಸ್ಸಿದೆಯೋ ಅಥವಾ ಇಲ್ಲವೋ?
ಮಿಲಿಟರಿಗೆ ಹೋಗಲಿಕ್ಕೆ ಇಷ್ಟ ಏನೋ ಇದೆ ಅಣ್ಣ.
ವಿಜಯ, ಆದರೆ ಎಂಬುವ ಮಾತು ಆತಂಕದಿಂದ ಮಾತನಾಡುತ್ತಿರುವೆ ಯಾಕಪ್ಪ?
ಹಾಗಲ್ಲಣ್ಣ, ಮಿಲಿಟರಿಗೆ ಹೋಗಲಿಕ್ಕೆ ಒಂದು ಲಕ್ಷ ಹಣ ಕೇಳುತ್ತಿದ್ದಾರಣ್ಣ.
ಛೇ, ಬರೀ ಒಂದು ಲಕ್ಷ ರೂಪಾಯಿ. ಏ, ನಿಮ್ಮನ್ನು ನಾನು ಇನ್ನು ಬೆಟ್ಟದಂತವನಿದ್ದೇನೆ ಕಣೋ. ಒಂದು ಲಕ್ಷ ರೂಪಾಯಿ ತಾನೇ, ನಿಶ್ಚಿಂತೆಯಿಂದ ನೀರು ತಂದು ಕೊಡುತ್ತೇನೆ.
ಹಾಗಲ್ಲಣ್ಣ, ಒಂದು ಲಕ್ಷ ಹಣ ಕಟ್ಟುವುದು ಅಂದರೆ?
ನೋಡು ವಿಜಯ್, ಹಣ ಎಷ್ಟೇ ಖರ್ಚಾಗಲಿ ಜೋಡಿಸಿ ಕೊಡುವ ಜವಾಬ್ದಾರಿ ನಮ್ಮದು. ಮುಂದೆ ಎಲ್ಲರೂ ಸೇರಿ ಸಾಲ ತೀರಿಸಿದ್ರಾಯ್ತು.
ನೋಡು ವಿಜಯ, ನಮ್ಮ ಮನೆಯಲ್ಲಿ ಒಬ್ಬ ವೀರ ಯೋಧ ಇದ್ದಾನೆಂದರೆ ನಮಗೆ ಎಷ್ಟು ಹೆಮ್ಮೆ ಆಗುತ್ತದೆ.
ನೋಡು ಜಯ, ಈ ಭೂತಾಯಿಯ ಒಡಲಲ್ಲಿ ಹುಟ್ಟಿದ ಹುಟ್ಟಿದ ನಾವು ನಾಡ ರಕ್ಷಣೆಗಾಗಿ ಹೋರಾಡುವ ಧೀರ ಯೋಧ ನೀನಾಗಬೇಕು. ಅಷ್ಟೇ ಏಕೆ, ಅನ್ಯಾಯ ಆಕ್ರಮಗಳನ್ನು ಮಾಡುತ್ತಿರುವ ಆ ಪಾತಕಿಗಳನ್ನು ಸೆದೆ ಬಡಿಯುವ ವೀರಯೋಧ ನೀನಾಗಬೇಕು.
ಅಷ್ಟೇ ಏಕೆ, ನಾವೇ ಶೂರರೆಂದು ಮೆರೆದಾಡುತ್ತಿರುವ ಆ ಪಾಕಿಸ್ತಾನದ ಪಾತಿಗಳು ಇಂದೂ ಹೋರಾಡುತ್ತಿದ್ದಾರೆ. ಅಂತವರಿಗೆ ನೀನು ಗುಂಡಿಟ್ಟುಕೊಳ್ಳಬೇಕು.
ಇಲ್ರಿ, ನನ್ನ ಮುದ್ದು ಮೈದುನನ್ನ ನಾನು ಮಾತ್ರ ಮಿಲಿಟರಿ ಕಳಿಸೋದಿಲ್ಲ. ಅಲ್ರಿ, ಬೆಳೆದು ನಿಂತಿರುವ ಈ ಕಂದನನ್ನ ಆ ಬಂಡುಕೋರರಿಗೆ ಬಲಿಯಾಗೋದಕ್ಕೆ ಕಳಿಸೋದಕ್ಕೆ ಸಾಧ್ಯನೇ ಇಲ್ಲ.
ಅತ್ತಿಗೆ, ನಾವು ಗಂಡು ಮೆಟ್ಟಿನ ನಾಡಿನವರು. ಅಂತ ಬಂಡಕೋರರ ಗುಂಡುಗಳಿಗೆ ಹೆದರುವ ಗಂಡುಗಲಿಗಳು ನಾವಲ್ಲ ಅತ್ತಿಗೆ, ನಾವಲ್ಲ.
ಲಲಿತಾ, ನೀ ವಿಷಯದಲ್ಲಿ ತಲೆ ಹಾಕ್ಬೇಡ, ಸುಮ್ಮನೆ ಇರ್ತೀಯ ತಾನೆ?
ನೀವೇನೇ ಹೇಳಿದ್ರು ನಾನ್ ಮಾತ್ರ ಕೇಳೋದಿಲ್ಲ. ನನ್ನ ಮೈದುನನ್ನ ನಾನು ಮಾತ್ರ ಮಿಲಿಟರಿ ಕಳಿಸೋದಿಲ್ಲ. ಬೇಕಿದ್ರೆ ನಿಮ್ಮ ಕಾಲಿ.
ಏನು ಅತ್ತಿಗೆಮ್ಮ, ನಿಮ್ಮಂತ ವೀರ ಯೋಧರ ತಾಯಿಯಂದರು ಅಳುತ್ತಾ ಮನೆಯಲ್ಲಿ ಕುಳಿತಿದ್ದರೆ ಇಂದು ನಾವು ಇಂಗ್ಲಿಷರ ಬೂಟು ನೆಕ್ಕಬೇಕಾಗಿತ್ತು.
ಅಷ್ಟೇ ಏಕೆ ಅತ್ತಿಗೆ, ಸಂಗೊಳ್ಳಿ ರಾಯಣ್ಣ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಇವರ ತಾಯಂದಿರು ನಿಮ್ಮ ಹಾಗೆ ಅಳುತ್ತಾ ಮನೆಯಲ್ಲಿ ಇಳಿದುಕೊಂಡಿದ್ದರೆ ಇವತ್ತು ಆ ಕೆಂಪ ಮೋದಿಯರ ಗುಲಾಮಗಿರಿಯಲ್ಲಿ ಬದುಕಬೇಕಾಗಿರುತ್ತಿತ್ತು ಅತ್ತಿಗೆ, ಬದುಕಬೇಕಾಗಿರುತ್ತಿತ್ತು.
ಅತ್ತಿಗೆಮ್ಮ, ನಾನು ಹೋಗುವುದು ತಾಯಿ ರಕ್ಷಣೆ ಮಾಡೋದಕ್ಕೆ, ಭೂಮಿ ತಾಯಿಯನ್ನು ಉಳಿಸಿಕೊಳ್ಳೋದಕ್ಕೆ. ಇಂಥ ತಾಯಿಯನ್ನು ಕಾಪಾಡಲೇ ಸಿಕ್ಕಿದ್ದು ನನ್ನ ಭಾಗ್ಯವಮ್ಮ. ಇಂಥ ತಾಯಿಯನ್ನು ಕಾಪಾಡಲಿಕ್ಕೆ ನಿಮ್ಮಂತ ತಾಯಂದಿರು ಧೈರ್ಯ ತುಂಬಿ ಆಶೀರ್ವದಿಸಿ ಕಳಿಸುವುದನ್ನು ಬಿಟ್ಟು ಹೀಗೆ ಅಳುತ್ತಾ ಕುಳಿತರೆ ಹೇಗತ್ತಿಗೆ? ಒಪ್ಪಿಕೋ ಅತ್ತಿಗೆ, ಒಪ್ಪಿಕೋ. ಅಷ್ಟೇ ಅಲ್ಲ ಅತ್ತಿಗೆ, ನಮ್ಮ ವೀರ ಯೋಧರು ಸಂಸಾರದಲ್ಲಿ ಸುಖ ಸಾಗರ ಕಾಣಲಿಲ್ಲ, ಧೈರ್ಯದಿಂದ ಮುನ್ನುಗ್ಗುತ್ತಾರೆ ಹಗಲಿರುಳೆಲ್ಲ. ದೇಶದ ರಕ್ಷಕರು ನಮ್ಮ ಯೋಧರುಗಳೆಲ್ಲ, ದೇಶಕ್ಕಾಗಿ ಕೊಡುತ್ತಾರೆ ತಮ್ಮ ಪ್ರಾಣ ಬಲಿದಾನಗಳೆಲ್ಲ. ಗೊತ್ತಿಲ್ಲದೆ ಅಗಲುತ್ತಾರೆ ನಮ್ಮನ್ನೆಲ್ಲ, ಕುಟುಂಬದಲ್ಲಿ ತರಿಸುತ್ತಾರೆ ದುಃಖದ ವಿಚಾರಗಳೆಲ್ಲ. ಅತ್ತಿಗೆ, ಕೊನೆಗೂ ಮಡಿದಾಗ ಸಿಗೋ ನೆಮ್ಮದಿ ಇವರುಗಳಿಗಿಲ್ಲ. ಈಗಾದರೂ ನಗುತ್ತಾ ಕಳಿಸಬಾರದು ಅತ್ತಿಗೆ ಈ ನಿನ್ನ ಮಗನನ್ನ.
ಆಗ್ಲಪ್ಪ, ನಿಮ್ಮೆಲ್ಲರ ನಿರ್ಧಾರ ಒಂದೇ ಆಗಿರುವಾಗ ನಂದಾದ್ರೂ ಏನಿದೆ, ನೀವು ಹೇಳುವ ಹಾಗೆ ಆಗ್ಲಿ.
ಅದನ್ನೇ ಸ್ವಲ್ಪ ನಗು ನಗುತ್ತ ಹೇಳಬಾರ್ದೇನೆ? ನಗು ನಗುತ್ತ ಹೇಳ.
ಆಗ್ಲಪ್ಪ, ದೇಶವನ್ನ ಕಾಯೋದಕ್ಕಾಗಿ, ಭಾರತ ಮಾತೆಯನ್ನ ಉಳಿಸ್ಕೊಳ್ಳೋದಕ್ಕಾಗಿ ಹೊರಟಿದೀಯ ಅಂದ್ಮೇಲೆ ನಿನ್ನ ಆಸೆ ನೆರವೇರ್ಲಿ ಕಂದ.
ಬರೇ ಬಾಯಿ ಮಾತಲ್ಲ ಅಥವಾ
ಒಟ್ಟು ನಿಮಗದು ಒಂದೇ ಚಿಂತೆ, ಸದಾ ಕಾಲ ಒಂದೇ ಧ್ಯಾನ.
ತಮ್ಮಂದಿರ ಸಲುವಾಗಿ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ನಮ್ಮ ಕರಂಬ ಆಕಾಶದಲ್ಲಿ ಮಕ್ಕಳು, ನಮ್ಮ ಬಾಳಲ್ಲಿ ಆಕಾಶದಲ್ಲಿ ಮಕ್ಕಳು, ತಂದೆಯ ಪ್ರೇಮ ಓ, ತಾಯಿಯ ಪ್ರೇಮ, ಆ, ತಂದೆ ತಾಯಿಗಳು ಪ್ರೇಮದಿಂದಲೇ ಅರಿತು ಬಾಳಲು ಜನ್ಮ ಸ್ವಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸ್ವಾರ್ಥಕ. ಲಾ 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 ಲಾ.
ಲಲಿತಾ, ಹೊಟ್ಟೆ ಸಿದ್ದಿದೆ ಬಾರೆ.
ಮತ್ತೆ ಹಸಿಲಿಬೇಕಲ್ಲ.